ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Senet Dcunha. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಜೀವನದ ಪಾಠ ಕಲಿಯುವ ಎಲ್ಲರಿಗೂ ಪ್ರೇರಣೆಯಾಗುವಂತೆ ಸಣ್ಣ ಕತೆ ಅದ್ಭುತ ಪಾಠ ಹೇಳಿಕೊಡುವ ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗಿರಲಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ ಮತ್ತೆ ಹೇಳಿ ನಿಮಗೆ ಹೇಗೆ ಅನಿಸಿತು ಅಂತ. ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡುವ ಅಲ್ವಾ? ಇದು ಒಂದು ಪುಟ್ಟ ಹಳ್ಳಿಯಲ್ಲಿ ವಾಸವಿದ್ದ ಒಂದು ಮಗುವಿನ ಕತೆ. ತಂದೆ ಕೂಲಿ ಕೆಲಸ, ತಾಯಿ ಮನೆಯ ಜವಾಬ್ದಾರಿ. ಹಾಗಾಗಿ ಈ ಮಗುವನ್ನು ಶಾಲೆಗೆ ತಲುಪಿಸುವುದು ಮತ್ತು ಶಾಲೆಯಿಂದ ಕರ್ಕೊಂಡು ಬರುವ ಜವಾಬ್ದಾರಿಯನ್ನು ತಾಯಿ ಮಾಡುತ್ತಿದ್ದರು. ಆ ಮಗುವಿಗೆ ತಾಯಿಯ ಮೇಲೆ ತುಂಬಾ ಕೋಪ ಇತ್ತು. ಯಾಕಂದ್ರೆ ಆ ತಾಯಿಗೆ ಒಂದೇ ಕೈ ಇತ್ತು. ಶಾಲೆಗೆ ತಲುಪಿಸುವಾಗ ಮತ್ತು ಶಾಲೆಯಿಂದ ಕರ್ಕೊಂಡು ಬರುವಾಗ ತನ್ನ ಸ್ನೇಹಿತರು ಆ ಮಗುವಿಗೆ ಒಂದೇ ಕೈಯ ಅಮ್ಮ, ಒಂದೇ ಕೈಯ ಅಮ್ಮ ಅಂತ ಹಾಸ್ಯ ಮಾಡುತ್ತಿದ್ದರು. ಹಾಗಾಗಿ ಆ ಮಗುವಿಗೆ ಆ ತಾಯಿಯ ಮೇಲೆ ತುಂಬಾ ಕೋಪ ಬರುತ್ತಿತ್ತು. ಆ ತಾಯಿಗೆ ತನ್ನ ಮಗುವಿನ ಮೇಲೆ ಅಪಾರ ಪ್ರೀತಿ. ಆದ್ದರಿಂದ ಬಗೆ ಬಗೆಯ ತಿಂಡಿ ಮಾಡಿಕೊಡುತ್ತಿದ್ದರು, ತುಂಬಾ ಪ್ರೀತಿಯನ್ನು ಮಾಡುತ್ತಿದ್ದರು. ಆದರೆ ಆ ತಾಯಿ ಏನು ಮಾಡಿದರೂ, ಎಷ್ಟೇ ಪ್ರೀತಿ ತೋರಿಸಿದರೂ ಆ ಮಗುವಿಗೆ ಖುಷಿನೇ ಆಗ್ತಾ ಇರಲಿಲ್ಲ. ಎಷ್ಟೇ ಪ್ರೀತಿ ತೋರಿಸಿದರೂ ಆ ಮಗುವಿಗೆ ಕೋಪನೇ ಬರುತ್ತಿತ್ತು. ಆ ಮಗು ತನ್ನ ತಾಯಿಯೊಂದಿಗೆ ಮಾತನಾಡುವುದನ್ನು ಕೂಡ ಬಿಟ್ಟು ಬಿಟ್ಟಿತು. ಆ ತಾಯಿಯನ್ನು ಬೇರೆಯವರಿಗೆ ಪರಿಚಯಿಸಲು ಅಥವಾ ಭೇಟಿ ಮಾಡಲು ಕೂಡ ಆ ಮಗು ಆಶಿಸ್ತಾ ಇರಲಿಲ್ಲ. ಒಂದು ದಿನ ಎಲ್ಲಾ ಮಕ್ಕಳ ಪೋಷಕರಿಗೆ ವಾರ್ಷಿಕ ಸಭೆಯನ್ನು ಕರೆದರು. ಹಾಗಾಗಿ ಈ ತಾಯಿಯೇ ವಾರ್ಷಿಕ ಸಭೆಗೆ ಹೋಗಬೇಕಿತ್ತು. ಯಾಕೆಂದ್ರೆ ತಂದೆ ಕೂಲಿ ಕೆಲಸ, ಕೂಲಿ ಕೆಲಸ ಬಿಟ್ಟು ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ತಾಯಿಯೇ ಈ ವಾರ್ಷಿಕ ಸಭೆಗೆ ಹೋಗಲು ನಿರ್ಧರಿಸಿದರು ಮತ್ತು ಹೋದರು ಕೂಡ. ಆ ತಾಯಿಯನ್ನು ನೋಡಿ ಆ ಮಗುವಿನ ಸ್ನೇಹಿತರು ಮೊದಲಿನಂತೆಯೇ ಒಂದು ಕೈಯ ಅಮ್ಮ, ಒಂದು ಕೈಯ ಅಮ್ಮ ಅಂತ ಹಾಸ್ಯ ಮಾಡಲು ಶುರು ಮಾಡಿದರು. ಅದನ್ನು ಕಂಡು ಆ ಮಗುವಿಗೆ ಎಷ್ಟು ಬೇಜಾರಾಯಿತು ಅಂದರೆ, ಏನೇ ಆಗಲಿ ಇವತ್ತು ನಾನು ಮನೆಗೆ ಹೋಗಿ ತನ್ನ ತಾಯಿಯಲ್ಲಿ ಕೇಳೇ ಬಿಡುತ್ತೇನೆ, ಯಾಕೆ ನಿನಗೆ ಒಂದೇ ಕೈ ಇದೆ, ಎಲ್ಲರಂತೆ ಎರಡು ಕೈ ಯಾಕೆ ಇಲ್ಲ, ನನ್ನ ಸ್ನೇಹಿತರು ನಿನ್ನನ್ನು ನೋಡಿ ನನಗೆ ಹಾಸ್ಯ ಮಾಡುತ್ತಾರೆ ಎಂದು ಕೇಳಲು ನಿರ್ಧರಿಸಿದಳು. ಆಗ ಆ ಅಮ್ಮ ಮೆಲ್ಲನೆ ನಗುತ್ತಾ ಹೇಳುತ್ತಾಳೆ, ಮಗು, ನಿನಗೆ ನಾನು ಹೇಳಿಲ್ಲ, ನೀನು ಚಿಕ್ಕ ಇರುವಾಗ ನೀನು ಬೆಂಕಿಯಲ್ಲಿ ಸಿಲುಕಿಕೊಂಡಿದ್ದೆ, ನಿನ್ನನ್ನು ನಾನು ಹೇಗಾದರೂ ಮಾಡಿ ಕಾಪಾಡಲೇಬೇಕು ಎಂದು ನನ್ನ ಒಂದು ಕೈಯನ್ನು ಸುಟ್ಟು ನಿನ್ನನ್ನು ನಾನು ರಕ್ಷಿಸಿಕೊಂಡೆ ಎಂದು ಹೇಳುತ್ತಾಳೆ. ನಿನ್ನ ಜೀವ ಉಳಿಸಲು ನಾನು ನನ್ನ ಒಂದು ಕೈಯನ್ನ ಕಳೆದುಕೊಂಡೆ ಎಂದು ಹೇಳಿದಾಗ ಆ ಮಗುವಿನ ಕಣ್ಣಲ್ಲಿ ಕಣ್ಣೀರಿನ ಸುರಿಮಳೆಯೇ ಹರಿಯುತ್ತದೆ ಮತ್ತು ತನ್ನ ತಾಯಿಯ ಬಗ್ಗೆ ತಪ್ಪಾಗಿ ಅನಿಸಿದ್ದಕ್ಕೆ ಆ ಮಗು ತುಂಬಾ ಬೇಜಾರು ಪಡ್ತಾಳೆ ಮತ್ತು ತಾಯಿಯನ್ನ ಗಟ್ಟಿಯಾಗಿ ಅಪ್ಕೊಳ್ತಾಳೆ.
ಮತ್ತೆ ಆ ಕ್ಷಣದಿಂದ ತನ್ನ ತಾಯಿಯನ್ನು ಹೆಚ್ಚು ಪ್ರೀತಿಸಲು ಶುರು ಮಾಡ್ತಾಳೆ. ಕೇಳಿದ್ರಲ್ಲ ಸ್ನೇಹಿತರೆ, ಈ ಸಣ್ಣ ಕಥೆಯಿಂದ ನಾವು ಅರಿತುಕೊಳ್ಳಬೇಕಾದ, ನಾವು ಅರ್ಥ ಮಾಡಿಕೊಳ್ಳಬೇಕಾದ ಪಾಠ ಏನೆಂದ್ರೆ, ಮಾತುಗಳ ಹಿಂದೆ ಇರುವ ಭಾವನೆಗಳನ್ನ ಅರಿಯುವ ಧೈರ್ಯವನ್ನು ಬೆಳೆಸಿಕೊಳ್ಳಬೇಕು. ತಂದೆ ತಾಯಿ ಮಾಡಿದ ತ್ಯಾಗವನ್ನು ಅರ್ಥ ಮಾಡಿಕೊಳ್ಳುವುದು ಮಕ್ಕಳ ಕರ್ತವ್ಯವಾಗಿದೆ. ಪ್ರೀತಿ ಮತ್ತು ತ್ಯಾಗ ಯಾವಾಗಲೂ ಮೌನವಾಗಿ ಮಾತನಾಡುತ್ತದೆ. ತಂದೆ ತಾಯಿಗಳು ಯಾವಾಗಲೂ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಬದುಕು ಕಟ್ಟಿಕೊಡಬೇಕು ಎಂದು ತನ್ನ ಎಲ್ಲ ಕನಸುಗಳನ್ನು ಎಲ್ಲ ಬದಿಗಿಟ್ಟು ಮಕ್ಕಳ ಏಳಿಗೆಗಾಗಿ ಶ್ರಮಿಸ್ತಾರೆ. ಆದ್ದರಿಂದ ಮಕ್ಕಳಾದ ನಾವು ಯಾವಾಗಲೂ ತಂದೆ ತಾಯಿಯನ್ನು ಅರ್ಥ ಮಾಡಿಕೊಳ್ಳಲು ಕಲಿಯಬೇಕು. ಇವತ್ತು ನಾವು ಎಷ್ಟೇ ದೊಡ್ಡವರಾಗಿದ್ದರೂ ಅದು ತಂದೆ ತಾಯಿಯ ಆಶೀರ್ವಾದದಿಂದ ಎಂಬುದನ್ನು ಯಾವತ್ತೂ ಮರೆಯಬಾರದು. ತಂದೆ ತಾಯಿ ನಮ್ಮ ಜೀವನದ ಆಧಾರ ಸ್ತಂಭ. ಆದ್ದರಿಂದ ಅವರ ತ್ಯಾಗ ಸ್ಮರಣೆ ನಮ್ಮ ಕರ್ತವ್ಯವಾಗಿದೆ. ಕೊನೆಗೆ ಒಂದು ಮಾತು, ತಂದೆ ತಾಯಿಗಳು ಈ ಬದುಕಿಗೆ ಬುನಾದಿ ಶಿಲೆಗಳು ಮತ್ತು ಈ ಜೀವನಕ್ಕೆ ಅವರೇ ದೇವರುಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ, ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.